ರಪ ರಪ ಮಂತಕ್ ಹೋಗೋಣ. ಬರ್ತಿದ್ದೀನಲ್ಲ, ಬಂದೆನಾ?
ಏ ಕಿರಣ, ಹುಡುಗ ಯಾಕ ಹೆಂಗ್ ನಿಂತೈತ್ ನೋಡ.
ಚಿಂಟು, ಏನಾತು? ಲೋ ಚಿಂಟು, ಈ ಕಿರಣ.
ಯಾಕಲ್ಲ ಪಾಪ, ಬಂತ ಬಂತ ಹಂಗ್ ನಿನ್ಕೊಂಡ್ಬಿಟ್ಟೆ?
ಯಾಕ ಒಂದ್ ಕ್ಷಣ ತಲೆ ಗರ್ಕರಂತಂದು ತಿರುಗ್ಬಿಡ್ತು, ತಲೆ ಒಂಥರ ಜುಮ್ ಅನ್ಬಿಡ್ತು, ಅದಕ್ಕೆ ನಿನ್ಕಂಡೆ.
ಅಯ್ಯೋ ರಾಮ, ಬೆಳಗ್ಗೆ ಊಟ ಮಾಡಿದ್ದ ಇಲ್ವಾ ನೀನು?
ತಿಂದಿದ್ದೆ, ಮತ್ತೆ ಯಾಕಲ್ಲ ಹಿಂಗಾಯ್ತು?
ಬಾ ಪಾಪ, ಒಂದ್ ಕ್ಷಣ ಮರದ ಕೆಳಗ್ ಕುಕ ಬಾಯಿ.
ಹುಷಾರ ಕುಕ. ತಾತ, ಯಾಕ ಬೆಳಿಗ್ಗೆ ಬಾಯೆಲ್ಲ ವಿಷ ವಿಷ ಆಗ್ತಿತ್ತ? ಯಾಕ ಒಂಥರ ಬಾಯೆಲ್ಲ ವಿಷ ವಿಷ?
ಏ ಪಾಪ, ಪಿತ್ತ ಆಗಿರ್ತೈತೆ. ಒಂದಿಟ್ಟು ಹುಣ್ಸೆಹಣ್ಣು ಹಾಕೊಂಡು ಜೀರಿಗೆನೂ ಬೆಲ್ಲ ಕುಟ್ಟಾಕಿ ಬೆಳಗ್ಗೆನೆ ಖಾಲಿ ಹೊಟ್ಟೆ ಕುಡಿ ಒಂದಿಟ. ಆಮೇಲೆ ಒಂದು ಲೋಟ ಕುಡ್ತೀಯೋ, ಬೇದಿ ಕಿತ್ಕೊಳತು.
ನಿಮ್ಮ ಅಜ್ಜಿ ತಾಯಿ ಹಾಗಲಕಾಯಿ ಸಾರು ಮಾಡಿಸ್ಕೊಂಡು ತಿನ್ನು, ಸರಿ ಹೋಗ್ತಿತ್ತು ಪಿತ್ತ.
ಇಲ್ಲಾಂದ್ರೆ ಚಿಂಟು, ಎಳ್ಳಿಕಾಯಿ ತಿನ್ನ, ಪಿತ್ತ ಕಡಿಮೆ ಆಗ್ತೈತೆ. ಯಾತ್ ತಿಮ್ಮದು, ಯಾತ್ ಬಿಡೋದು? ನಾನು ಒಂದ್ ಕ್ಷಣ ಚೆನ್ನಾಗೇ ಇರ್ತೀನಿ, ಒಂದೊಂದ್ಸಲಿ ಹಿಂಗಾಗ್ತೈತಿ, ತಲೆ ಗಿರ್ರ ಅಂದ್ಬಿಡ್ತೈತಿ ಒಂದೇ ಸೆಕೆಂಡಿಗೆ. ನಾನು ಏನಾಗ್ತೀನಿ ಅನ್ನಿಸ್ಬಿಡ್ತೈತಿ ನಂಗಂತನ.
ಸರಿ, ಒಂದ್ ಕ್ಷಣ ಕುಕೊಂಡು ಹೋಗು ಮಂತಕ್ಕೆ ಹುಷಾರಾಗಿ.
ಸರಿ ತಾತ. ಲೋ ಚಿಂಟು, ಏನೆಲ್ಲ ಮಾಡ್ತೀಯ? ನಾಳೆ ಸ್ಕೂಲಿಗೆ ಬರ್ತೀಯ ಇಲ್ವೋ? ಏ ಟಪ್ಪರ್ ತಿಮ್ಮಣ್ಣ, ನಾಳೆ ಯಾವ ವಾರ ಅನ್ಕೊಂಡಿದ್ದ? ಭಾನುವಾರ ಕಣ್ಲ. ಹ್ಞೂ ಅಲ್ವೇ, ನಾನು ಮರ್ತಿ. ಬಾರ ಹೋಗೋಣ, ನಡಿ. ಏ ನಿಧಾನ ಕಣ. ಯಪ್ಪ, ನನ್ನ ಕೈಲಿ ಆಗ್ತಿಲ್ಲ ಕಣೋ. ಕಿರಣ, ಹೋಗಲ್ಲ, ಆಗ್ಲಕಾಯಿ ಐತೆ, ಜ್ಯೂಸ್ ಮಾಡ್ಕೊಂಡ್ ಬಾ, ಕುಡಿತೀನಿ. ಇರುವಾಗಿ ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ. ಸಕ್ಕರೆ ಹಾಕ್ಬೇಕಾ? ಹ್ಞೂ, ಸಕ್ಕರೆ, ಏಲಕ್ಕಿ, ಬೆಲ್ಲ ಎಲ್ಲ ಹಾಕೊಂಡ್ ಬಾ. ಹ್ಞೂ ಸರಿ. ಯಾಯ್ ನಿನ್ ಕಳ್ಳ ಇಲ್ಲಿ. ಏನ ಏನು ಹಾಕ್ಬೇಡ, ಸುಮ್ಮನೆ ಹಾಗಲಕಾಯಿ ಮಾಡ್ಕೊಂಡು ತಿರುಗಿಸ್ಕೊಂಡ್ ಬರೋ ಮಿಕ್ಸಿಗೆ. ಇವನು ಯಾವ್ದು ಹೇಳಿದ್ರೆ ಏನೋ ಮಾಡ್ತಾನೆ. ಏಯ್, ಆ ಮಿಕ್ಸಿ ಸೌಂಡ್ ಗುಯ್ ಅಂತೈತೆ, ಅದ್ರಾಗ ನಿನ್ ಸೌಂಡ್ ಬೇರೆ. ಹಾಗಲಕಾಯಿ ಜ್ಯೂಸ್ ರೆಡಿ. ಅಪ್ಪ, ವಿಷ ಅಂದ್ರೆ ವಿಷ, ಅಯ್ಯಯ್ಯೋ. ಅಲ್ಲ ಕಣಲ್ಲ, ಒಂದಿಟ್ಟು ಸಕ್ಕರೆ ಹಾಕ್ತೀನಿ ಅಂತಂದೆ, ನೀನ್ ಬೇಡ ಅಂದೆ. ಮತ್ತೆ ಹಾಗಲಕಾಯಿ ವಿಷ ಇಲ್ಲದೆ ನಾನು ಸೀಗಿರ್ತೈತೆ? ಏನೋ ಮಾಡೋದು. ಯಪ್ಪ, ಈ ಪಿತ್ತ ಆಗೋದು ಸಾಕು, ಈ ಪಾಟು ಸಾಕು. ನಮ್ಮ ಅಜ್ಜಿಗೆ ಹೇಳ್ಬೇಕಿನ್ನ, ಅಜ್ಜಿ ನಾನು ಹಾಲು ಕುಡಿಯಲ್ಲ, ಬ್ರೆಡ್ ತಿಮ್ಮಲ್ಲ, ಏನು ಇಲ್ಲ ಅಂತ. ಯವಿ ಪಿತ್ತ ಆಗ್ಬಿಟ್ಟೈತೆ ತಿನ್ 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 ತಿಂದಿ. ಪಾಪ, ಯಾಕಲ್ಲ ಪಾಪ, ಯಾಕ ಹಿಂಗ್ ಮಾಡ್ತಿದೀರ? ಯಾಕ ಹುಡುಗ ಯಾಕ ಜ್ಯೂಸ್ ಕುಡಿತಿದೆ? ಅಜ್ಜಿ, ಪಿತ್ತ ಆಗ್ಬಿಟ್ಟೈತ್ ಕಣಜ್ಜಿ, ತಲೆ ಸುತ್ತುತ್ತಿತ್ ಕಣಜ್ಜಿ, ವಾಂತಿ ಬಂದಂಗ ಆಗ್ತಿತ್ ಕಣಜ್ಜಿ. ಅದಕ್ಕೆ ಆಗ್ಲಕಾಯಿ ಇತ್ತಲ್ಲ ಕಿರಣಂಗೆ ಹೇಳ್ದ, ಆಗ್ಲಕಾಯಿ ಜ್ಯೂಸ್ ಮಾಡ್ಕೊಡಂತಂದ್ ಮಾಡ್ಕೊಟ್ಟ ಕುಡಿತಾ ಇದೀನಿ ಕಣಜ್ಜಿ. ವಿಷ ಅಂದ್ರೆ ವಿಷ ಕಣಜ್ಜಿ.
ಹೆಂಗ ದೇವ್ರು ಒಳ್ಳೆ ಬುದ್ಧಿ ಕೊಟ್ಬಿಟ್ಟಾನೆ. ಕುಡಿಯಪ್ಪ, ಏನೂ ಆಗಲ್ಲ, ವಿಷ ಆದ್ರೂ ಕುಡಿ. ಅದು ಒಳ್ಳೇದು. ಹಾಗಲಕಾಯಿ ಪಿತ್ತಕ್ಕೆ ಒಳ್ಳೇದು, ರಕ್ತನ ಶುದ್ಧಿ ಮಾಡ್ತೈತೆ. ಆ ಸಖತ್ತು ಒಳ್ಳೇದು, ಕುಡಿಬೇಕು. ಪಾಪ ಕಿರಣ, ನೀನು ಕುಡಿತೀಯ? ಯಾಪ, ಬೇಡ ಕಣಜ್ಜಿ, ನಾನು ಹಾಗಲಕಾಯಿ ತಿಮ್ಮಲ್ಲ, ಇನ್ನ ಜ್ಯೂಸ್ ಕುಡಿತೀನಿ. ಪಾಪ, ಯಾಕೆ ಮಾಡಿದ್ದೆ ಜ್ಯೂಸ? ಅಜ್ಜಿ, ಇನ್ನೂ ಐತೆ, ಒಂದ್ ಲೋಟದಾಗೆ ಇಟ್ ಬಂದಿದ್ದೀನಿ. ಹೆಂಗ ಒಳ್ಳೆ ಕೆಲಸ ಮಾಡ್ದೆ ಪಾಪ, ನಾನೊಂದಿಟ್ಟು ಕುಡಿತೀನಿ. ನೋಡಿರಿ, ಪಿತ್ತ ಆಗೋದು ಸಾಕು, ಹಾಗಲಕಾಯಿ ಜ್ಯೂಸ್ ಕುಡಿಯೋದು ಸಾಕು. ಅದ್ರ ಬದಲು ಹುಣಸೆಹಣ್ಣು, ಜೀರಿಗೆ, ಬೆಲ್ಲ ಹಾಕೊಂಡು ತಿಂದಿದ್ರೆ ಇನ್ನು ಎಂತ ಚೆನ್ನಾಗಿರೋದು. ಒಂದಿಟ್ಟು ಇನ್ನು ತಿಮ್ಮನೆ ಅನ್ಸೋದು. ಇದು ಯಾವ್ದ ವಿಷ ಅಂದ್ರೆ ವಿಷ.